ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ LOK DIARIES ಚಾನೆಲ್ಗೆ ಸ್ವಾಗತ. ಮುಳ್ಳು ಹಂದಿಗಳು ರಡೆನ್ಷಿಯಾ ಗುಂಪಿನ ಹಿಸ್ಟ್ರಿಸಿಡಿ ಕುಟುಂಬಕ್ಕೆ ಸೇರಿದ ಪ್ರಾಣಿಗಳಾಗಿವೆ. ದಂಶಕಗಳು ಇಲಿ, ಅಳಿಲು, ಮೊಲ ಮೊದಲಾದವುಗಳ ಸಂಬಂಧಿಗಳು. ಇವನ್ನು ಇಂಗ್ಲಿಶಿನಲ್ಲಿ porcupine ಎಂದು ಕರೆಯಲಾಗುತ್ತದೆ. ಪ್ರಾಣಿ ವೈಜ್ಞಾನಿಕವಾಗಿ ಭಿನ್ನವಾಗಿದ್ದರೂ ಇವುಗಳಲ್ಲಿ ಕಂಡುಬರುವ ಲಕ್ಷಣವೇನೆಂದರೆ ಮೈಮೇಲೆ ಬಿರುಸಾದ ಮುಳ್ಳುಗಳಿರುವುದು. ಇದರಲ್ಲಿ ಹಲವಾರು ಪ್ರಭೇದಗಳಿವೆ. ಹಿಸ್ಟ್ರಿಕ್ಸ್ ಜಾತಿಯ ಮುಳ್ಳು ಹಂದಿಯಲ್ಲಿ ಸುಮಾರು 6 ಪ್ರಭೇದಗಳಿವೆ. ದಕ್ಷಿಣ Europe, Africa, Bharat, Sumatra, Java, ಬೋರ್ನಿಯೋಗಳ ಹಾಗೂ ಆಗ್ನೇಯ ಏಷ್ಯಾದ ಹಲವು ಕಡೆ ಅರಣ್ಯಗಳು, ಬೆಟ್ಟಗಳು ಇವುಗಳ ಸ್ವಾಭಾವಿಕ ನೆಲೆಗಳಾಗಿವೆ. ಮುಳ್ಳು ಹಂದಿಗಳು ತಮ್ಮ ದೇಹದಲ್ಲಿನ ದುರ್ವಾಸನೆಯನ್ನು ತೊಡೆದು ಹಾಕಲು ತಮ್ಮನ್ನು ತಾವೇ ಉಗಿದುಕೊಳ್ಳುತ್ತವೆ. ಇವುಗಳ ದೇಹದ ಸರಾಸರಿ ಉದ್ದ 600ರಿಂದ 800 ಮಿಲಿಮೀಟರ್, ತೂಕ 18ರಿಂದ 30 ಕೆಜಿ, ಸುಮಾರು 125ರಿಂದ 150 ಮಿಲಿಮೀಟರ್ ಉದ್ದದ ಬಾಲವನ್ನು ಹೊಂದಿದೆ. ಇವು ನಿಶಾಚರಿಗಳು. ಇವುಗಳ ಆಹಾರ ಸಾಮಾನ್ಯವಾಗಿ ತೊಗಟೆ, ಬೇರು, ಗೆಡ್ಡೆಗೆಣಸು, ಹಣ್ಣು ಇತ್ಯಾದಿಗಳು. ಸತ್ತ ಪ್ರಾಣಿಯ ದೇಹಗಳನ್ನು, ಮೂಳೆ ದಂತಗಳನ್ನು ಸಹ ಇದು ಜಗಿದು ತಿನ್ನುತ್ತವೆ ಎಂದು ಹೇಳಲಾಗುತ್ತವೆ. ಪರಭಕ್ಷಕಗಳು ಎದುರಾದಾಗ ಓಡಿ ತಪ್ಪಿಸಿಕೊಳ್ಳುವುದು ರಕ್ಷಣೆಯ ಸಾಮಾನ್ಯ ಮಾರ್ಗವಾಗಿದೆ. ಆದರೆ ಹೇಗೆ ಓಡಿ ತಪ್ಪಿಸಿಕೊಳ್ಳುವುದು ಕಠಿಣ ಎಂದೆನಿಸಿದಾಗ ಶತ್ರುವಿಗೆ ಎದುರಾಗಿ ಮುಳ್ಳುಗಳನ್ನು ಕಂಪಿಸುತ್ತದೆ. ಮುಳ್ಳುಗಳು ಟೊಳ್ಳಾಗಿರುವುದರಿಂದ ಒಂದು ರೀತಿಯ ಕಟಕಟ ಶಬ್ದ ಉಂಟಾಗುತ್ತದೆ. ವೈರಿ ಇನ್ನೂ ಹತ್ತಿರ ಬಂದರೆ ಮುಳ್ಳುಗಳನ್ನು ಅದರತ್ತ ಎಸೆಯುವುದು ಉಂಟು. ಇವುಗಳು ವಸಂತ ಋತುವಿನಲ್ಲಿ ಸಂತಾನಾಭಿವೃದ್ಧಿ ಮಾಡುತ್ತವೆ. ಒಂದು ಬಾರಿಗೆ 1ರಿಂದ 4 ಮರಿಗಳು ಹುಟ್ಟುವವು. ಇದರ ಗರ್ಭಾವಧಿ ಸಮಯ ಸುಮಾರು 112 ದಿನಗಳು. ಇವು ಸುಮಾರು 20 ವರ್ಷ ಬದುಕಿರುತ್ತವೆ. ಭಾರತೀಯ ಮುಳ್ಳುಹಂದಿ ಓಲ್ಡ್ ವರ್ಲ್ಡ್ ಮುಳ್ಳುಹಂದಿ ಮತ್ತು ವಿಶ್ವದ ಅತಿದೊಡ್ಡ ಮುಳ್ಳುಹಂದಿಗಳಲ್ಲಿ ಒಂದಾಗಿದೆ. ಈ ದಂಶಕವು 16 ಇಂಚುಗಳಷ್ಟು ಉದ್ದವಾದ ಕ್ವಿಲ್ಗಳನ್ನು ಹೊಂದಿದೆ. ನ್ಯೂ ವರ್ಲ್ಡ್ ಮುಳ್ಳುಹಂದಿಗಳಿಗಿಂತ ಭಿನ್ನವಾಗಿ ಈ ಮುಳ್ಳುಹಂದಿ ನೆಲದಲ್ಲಿ ವಾಸಿಸುವ ಮತ್ತು ಬಿಲ ಮಾಡುವ ಪ್ರಾಣಿಯಾಗಿದೆ. ವಿಸ್ಮಯಕಾರಿಯಾಗಿ ಬಲವಾದ ಮುಂಭಾಗದ ಪಾದಗಳು ಪ್ರಾಣಿಗಳಿಗೆ ದೊಡ್ಡ ಬಿಲಗಳನ್ನು ಅಗೆಯಲು ಅನುವು ಮಾಡಿಕೊಡುತ್ತದೆ. ಭಾರತೀಯ ಮುಳ್ಳುಹಂದಿಗಳ ವ್ಯಾಪ್ತಿಯು ಆಗ್ನೇಯ ಮತ್ತು ಮಧ್ಯ ಏಷ್ಯಾ ಮತ್ತು ಮಧ್ಯಪ್ರಾಚ್ಯದ ಕೆಲವು ಭಾಗಗಳಲ್ಲಿ ವಿಸ್ತಾರವಾದ ಪ್ರದೇಶವನ್ನು ಒಳಗೊಂಡಿದೆ.
ಈ ಪ್ರಾಣಿಯು ಹಿಮಾಲಯದ ಪರ್ವತಗಳಲ್ಲಿ 2400 ಮೀಟರ್ ಎತ್ತರದಲ್ಲಿ ವಾಸಿಸುವ ವೈವಿಧ್ಯಮಯ ಆವಾಸ ಸ್ಥಾನಗಳಲ್ಲಿ ವಾಸಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಮುಖ್ಯವಾಗಿ ಕಲ್ಲಿನ ಬೆಟ್ಟದ ಬದಿಗಳಲ್ಲಿ ಕಂಡುಬರುತ್ತದೆ. ಉಷ್ಣವಲಯದ ಮತ್ತು ಸಮಶೀತೋಷ್ಣ ಪೊದೆಗಳು, ಹುಲ್ಲುಗಾವಲುಗಳು ಮತ್ತು ಕಾಡುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ರಾತ್ರಿಯ ಪ್ರಾಣಿಗಳಂತೆ ಭಾರತೀಯ ಮುಳ್ಳುಹಂದಿಗಳು ತಮ್ಮ ಹಗಲಿನ ಸಮಯವನ್ನು ತಮ್ಮ ಗುಹೆಗಳಲ್ಲಿ ಕಳೆಯುತ್ತದೆ. ಅವು ವಿರಳವಾಗಿ ಏಕಾಂಗಿಯಾಗಿ ವಾಸಿಸುತ್ತವೆ, ಆದರೆ ಯಾವಾಗಲೂ ಏಕಾಂಗಿಯಾಗಿ ಮೇವು ತಿನ್ನುತ್ತವೆ. ವಯಸ್ಕ ಮುಳ್ಳುಹಂದಿಗಳು 7 ಗಂಟೆಗಳ ಕಾಲ ಆಹಾರಕ್ಕಾಗಿ ಅಲೆದಾಡುತ್ತವೆ. ಚಳಿಗಾಲದಲ್ಲಿ ಈ ವರ್ಷದ ಅವಧಿಯಲ್ಲಿ ಅವು ಕೆಲವೊಮ್ಮೆ ತಮ್ಮ ಗುಹೆಗಳಿಂದ ಹೊರಬರುತ್ತದೆ ಮತ್ತು ಸೂರ್ಯನ ಬೆಳಕಿಗೆ ಮೈ ಒಡ್ಡುತ್ತವೆ. ಬೇಸಿಗೆಯಲ್ಲಿ ಇವು ತಮ್ಮ ಗುಹೆಗಳ ಹತ್ತಿರ ಉಳಿಯುವ ಮೂಲಕ ತಮ್ಮನ್ನು ರಕ್ಷಿಸಿಕೊಳ್ಳುತ್ತದೆ. ಈ ಮುಳ್ಳುಹಂದಿಗಳು ನೈಸರ್ಗಿಕ ಗುಹೆಗಳಲ್ಲಿ ವಾಸಿಸುತ್ತವೆ ಅಥವಾ ಬಿಲಗಳನ್ನು ಸ್ವತಃ ಅಗೆಯುತ್ತವೆ. ಕಿರಿಕಿರಿಯುಂಟು ಮಾಡಿದಾಗ ಅವು ಸಾಮಾನ್ಯವಾಗಿ ತಮ್ಮ ದೇಹದ ಮೇಲೆ ಮುಳ್ಳುಗಳನ್ನು ಹೆಚ್ಚಿಸುತ್ತವೆ ಮತ್ತು ತಮ್ಮ ಬಾಲದ ಮೇಲೆ ಟೊಳ್ಳಾದ ಸ್ಪೈನ್ಗಳನ್ನು ಕಂಪಿಸುತ್ತವೆ. ಈ ಕ್ರಮಗಳು ಕೆಲಸ ಮಾಡದಿದ್ದರೆ ಅವು ಮೊದಲು ಎದುರಾಳಿಯ ಮೇಲೆ ದಾಳಿ ಮಾಡುತ್ತವೆ. ಮುಳ್ಳು ಹಂದಿಗಳು ತಮ್ಮ ಮುಳ್ಳನ್ನು ಚೆಂಡಿನ ಆಕೃತಿಯಲ್ಲಿ ಕರ್ಲಿಂಗ್ ಮಾಡುವ ಮೂಲಕ ತಮ್ಮನ್ನು ರಕ್ಷಿಸಿಕೊಳ್ಳಲು ಬಳಸುತ್ತವೆ. ಮುಳ್ಳು ಹಂದಿಗಳು ತಮ್ಮ ಬೆನ್ನನ್ನು ಕಮಾನು ಹಾಕುತ್ತವೆ ಮತ್ತು ಅವುಗಳ ಕ್ವಿಲ್ಗಳನ್ನು ಅಂಟಿಸುತ್ತವೆ. ಆದ್ದರಿಂದ ಅವು ಆಕ್ರಮಣ ಮಾಡಲು ಪ್ರಯತ್ನಿಸಿದಾಗ ಪರಭಕ್ಷಕವನ್ನು ಹೊಡೆಯುತ್ತವೆ. ಭಾರತೀಯ ಮುಳ್ಳುಹಂದಿಗಳು ಈಜಲು ನಿಪುಣವಾಗಿವೆ. ಆದಾಗ್ಯೂ ಅವುಗಳು ಉತ್ತಮವಾಗಿ ಹತ್ತಲು ಹಾಗೂ ಜಿಗಿಯಲು ಸಮರ್ಥರಲ್ಲ. ಆದ್ದರಿಂದ ಅವು ನೆಲದ ಮೇಲೆ ಅಥವಾ ಕೆಳಗೆ ವಾಸಿಸಲು ಬಯಸುತ್ತವೆ. ಮುಳ್ಳುಹಂದಿಯ ಮುಳ್ಳು ಸುಮಾರು 1 ಇಂಚು ಇರುತ್ತದೆ. ಮುಳ್ಳುಹಂದಿಗಳು ತಮ್ಮ ಕ್ವಿಲ್ಗಳನ್ನು ಚೆಂಡಿನ ಆಕೃತಿಯಲ್ಲಿ ಕರ್ಲಿಂಗ್ ಮಾಡುವ ಮೂಲಕ ತಮ್ಮನ್ನು ರಕ್ಷಿಸಿಕೊಳ್ಳಲು ಬಳಸುತ್ತವೆ. ಮುಳ್ಳು ಹಂದಿಗಳನ್ನು ಸಾಮಾನ್ಯವಾಗಿ ಮನುಷ್ಯರಿಗೆ ಅಪಾಯಕಾರಿ ಎಂದು ಪರಿಗಣಿಸದಿದ್ದರೂ ಅವುಗಳ ಕ್ವಿಲ್ಗಳು ಚುಚ್ಚಿದರೆ ಬಹಳ ನೋವಾಗುತ್ತದೆ. ಇದು ಹುದುಗಿದರೆ ತೆಗೆದುಹಾಕಲು ಕಷ್ಟವಾಗುತ್ತದೆ. ಅವುಗಳ ತುಪ್ಪಳವು ಸಾಮಾನ್ಯವಾಗಿ ಕಂದು ಅಥವಾ ಕಪ್ಪು ಬಣ್ಣದಾಗಿದ್ದು ಅವುಗಳ ಕ್ವಿಲ್ಗಳು ಹಳದಿಯಿಂದ ಕಪ್ಪು ಬಣ್ಣದವರೆಗೆ ಇರಬಹುದು. ಅವುಗಳ ಅಸಾಧಾರಣ ರಕ್ಷಣಾ ಕಾರ್ಯವಿಧಾನಗಳ ಹೊರತಾಗಿಯೂ ಮುಳ್ಳು ಹಂದಿಗಳು ಆವಾಸ ಸ್ಥಾನದ ನಷ್ಟ, ಬೇಟೆ ಮತ್ತು ರಸ್ತೆ ಅಪಘಾತಗಳಿಂದ ಇನ್ನೂ ಬೆದರಿಕೆಗಳನ್ನು ಎದುರಿಸುತ್ತಿವೆ.
ಭಾರತೀಯ ಕ್ರೆಸ್ಟೆಡ್ ಮುಳ್ಳುಹಂದಿಯನ್ನು ಭಾರತದಾದ್ಯಂತ ಹಲವಾರು ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ವನ್ಯಜೀವಿ ಮೀಸಲುಗಳಲ್ಲಿ ಕಾಣಬಹುದು. ಅಲ್ಲಿ ಅವುಗಳನ್ನು ಸಂರಕ್ಷಿಸಲಾಗಿದೆ. ಅಂತಹ ಒಂದು ಉದ್ಯಾನವನವೆಂದರೆ ಮಧ್ಯಪ್ರದೇಶದ ಬಾಂಧವಗಡ ರಾಷ್ಟ್ರೀಯ ಉದ್ಯಾನವನ. ಇದು ಭಾರತೀಯ ಕ್ರೆಸ್ಟೆಡ್ ಮುಳ್ಳುಹಂದಿಗಳ ಹೆಚ್ಚಿನ ಸಾಂದ್ರತೆಗೆ ಹೆಸರುವಾಸಿಯಾಗಿದೆ. ಕನ್ಹಾ ರಾಷ್ಟ್ರೀಯ ಉದ್ಯಾನವನ, ಸತ್ಪುರ ರಾಷ್ಟ್ರೀಯ ಉದ್ಯಾನವನ ಮತ್ತು ಪೆಂಚ್ ಹುಲಿ ಸಂರಕ್ಷಿತ ಪ್ರದೇಶಗಳು ಮಧ್ಯಪ್ರದೇಶದಲ್ಲಿ ನೆಲೆಗೊಂಡಿರುವ ಇತರ ಜಾತಿಗಳನ್ನು ಕಾಣಬಹುದು. ಅವು ರಾಜಸ್ಥಾನದ ಸರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶ, ಕರ್ನಾಟಕದ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಮತ್ತು ತಮಿಳುನಾಡಿನ ಮಧುಮಲೈ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡುಬರುತ್ತದೆ. ಹಾಗೂ ಹರಿಯಾಣದಲ್ಲಿಯೂ ಇದರ ಸಂಖ್ಯೆಯನ್ನು ಕಾಣಬಹುದು. ಭಾರತೀಯ ಕ್ರೆಸ್ಟೆಡ್ ಮುಳ್ಳುಹಂದಿಯನ್ನು ಪ್ರಸ್ತುತ International Union for Conservation of ನೇಚರ್ನಿಂದ ಕಡಿಮೆ ಕಾಳಜಿ ಎಂದು ಪಟ್ಟಿ ಮಾಡಲಾಗಿದೆ. ಅಂದರೆ IUCN ಪ್ರಕಾರವಾಗಿ ಇವನ್ನು ಅಳಿವಿನಂಚಿನಿರುವ ಪ್ರಾಣಿಗಳೆಂದು ಪರಿಗಣಿಸಲಾಗಿಲ್ಲ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.